ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? ಬೇಸಿಗೆಗೆ ತುಂಬಾನೇ ಒಂದು ಒಳ್ಳೆ ಹೆಲ್ದಿ ಡ್ರಿಂಕ್ ಅಂತಾನು ಹೇಳ್ಬೋದು. ತುಂಬಾನೇ ತಂಪಾಗಿ ಏನಾದ್ರೂ ಕುಡಿಬೇಕು ಅಂತ ಅನ್ನಿಸ್ತವಾಗ ಈ ರೀತಿ Watermelon sharbath ಅಥವಾ Watermelon juice ನ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ಇವತ್ತು ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ರೋಸ್ ಫ್ಲೇವರ್ ಸಿರಪ್ ಆಗ್ಲಿ ಅಥವಾ ಸ್ಟ್ರಾಬೆರಿ ಸಿರಪ್ ಆಗ್ಲಿ ಯೂಸ್ ಮಾಡ್ದಿರಾನೆ ಮನೆಯಲ್ಲೇ ನ್ಯಾಚುರಲ್ ಕಲರ್ ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇದನ್ನ ಮಾಡೋದಿಕ್ಕೆ ನಾನಿಲ್ಲಿ ಅರ್ಧ ಪೀಸ್ ಆಗೋಷ್ಟು ವಾಟರ್ ಮೆಲನ್ ನ ತಗೊಂಡಿದ್ದೀನಿ. ನೀವು ಬರೀ ವಾಟರ್ ಮೆಲನ್ ಅಲ್ದಿರಾನೆ ನಿಮ್ಗೆ ಯಾವ್ದೆಲ್ಲಾ ಫ್ರೂಟ್ಸ್ ಇಷ್ಟ ಇದೆ ಅದು ಎಲ್ಲಾನು ಕೂಡ ಹಾಕೊಳ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ದ್ರಾಕ್ಷಿ ಆಗಿರ್ಬೋದು, ಇಲ್ಲ ಅಂತಂದ್ರೆ ಸಪೋಟ ಆಗಿರ್ಬೋದು. ಈ ರೀತಿ ನಿಮ್ಗೆ ಯಾವ್ದೆಲ್ಲ ಹಣ್ಣು ಅಂದ್ರೆ ಇಷ್ಟ ಇದೆ ಅದನ್ನ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಬೋದು. ಇವಾಗ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಅತಿ ಹೆಚ್ಚಾಗಿ ನೀವು ವಾಟರ್ ಮೆಲನ್ ನ ತಗೊಳ್ಳಿ. ಅದ್ರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ತುಂಬಾನೇ ಒಳ್ಳೇದು. ಹಾಗೆ ದೇಹ ಕೂಡ ತುಂಬಾನೇ ತಂಪಾಗಿರತ್ತೆ. ಈ ರೀತಿ ವಾಟರ್ ಮೆಲನ್ ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದು ಬೌಲ್ ಒಳಗಡೆ ಸೇರಿಸ್ಕೊಳ್ಳಿ. ತುಂಬಾನೇ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಬಾಯಿಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸಿಗ್ತಾ ಇದ್ರೆ ತುಂಬಾನೇ ಚೆನ್ನಾಗ್ ಅನ್ಸತ್ತೆ. ಸೊ ಹಂಗಾಗಿ ಆದಷ್ಟು ಚಿಕ್ಕ ಚಿಕ್ಕ ಪೀಸ್ ಗಳನ್ನಾಗಿ ಮಾಡಿ ಸೇರಿಸ್ಕೊಳ್ಳಿ. ನೀವು ಬೇರೆ ಯಾವ್ದಾದ್ರು ಹಣ್ಣನ್ನ ಹಾಕೊಳ್ತೀರಾ ಅಂತ ಅಂದ್ರೆ ಅದನ್ನು ಕೂಡ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ದ್ರಾಕ್ಷಿ ಆದ್ರೆ 2 ಪೀಸ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಮತ್ತೆ ನಾನ್ ಮೊದ್ಲೇ ಹೇಳ್ದೆ, ಇವತ್ತು ನಾನು ಯಾವುದೇ ರೀತಿಯಾದಂತಹ ಫ್ಲೇವರ್ ಇರುವಂತಹ ಸಿರಪ್ ಗಳನ್ನ ಬಳಸ್ತಾ ಇಲ್ಲ. ನ್ಯಾಚುರಲ್ ಕಲರ್ ನ ಯೂಸ್ ಮಾಡ್ಕೊಂಡು ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದುವರೆಗೂ ಯಾರು ಹೇಳಿಲ್ಲ ಇದನ್ನ, ಬಟ್ ಇವತ್ತು ನಾನ್ ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತ. ನೋಡಿ, ಇವಾಗ ನನ್ಗೆ ಎಲ್ಲಾನು ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದಾಗಿದೆ. ಹಾಗೆ ಅದಕ್ಕೂ ಮೊದ್ಲು ಯಾರಾದ್ರೂ ಹೊಸಬ್ರು ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಇವಾಗ ನೋಡಿ, ನಾನು ಸಿರಪ್ ಬದಲಾಗಿ, ಸಿರಪ್ ಅಲ್ಲಾದ್ರೆ ಮೊದ್ಲೇ ಸ್ವೀಟ್ ಇರತ್ತೆ. ಸೊ ಹಂಗಾಗಿ ಇವತ್ತು ನಾನು ಯಾವುದೇ ರೀತಿ ಸಿರಪ್ ನ ಬಳಸದೇ ಇರೋ ಕಾರಣ ನಾನಿಲ್ಲಿ ಒಂದ್ 3 ಚಮಚ ಆಗುವಷ್ಟು ಶುಗರ್ ನ ಹಾಕೊಳ್ತಾ ಇದ್ದೀನಿ. ಸಕ್ಕರೆ, ನೀವು ಸಕ್ಕರೆನ ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀರಾ ಅಂತ ನೋಡ್ಕೊಂಡು ನೀವು ಸೇರಿಸ್ಕೊಳ್ಳಿ. ನಾನು ಇಲ್ಲೊಂದ್ 4 ಚಮಚ ಸೇರಿಸ್ಕೊಂಡಿದೀನಿ. ನಾನ್ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದ್ 4 ಚಮಚ ತಗೊಂಡಿದ್ದೀನಿ. ಮತ್ತೆ ನಾನು ಇವತ್ತು ಚಿಯಾ ಸೀಡ್ಸ್ ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವೇನಾದ್ರೂ ಸಬ್ಜಾ ಸೀಡ್ಸ್ ನ ನೆನೆ ಹಾಕಿ ಸೇರಿಸ್ಕೊಳ್ತೀರಾ ಅಂತ ಅಂದ್ರೆ ಅದನ್ನು ನೀವು ಸೇರಿಸ್ಕೊಳ್ಬೋದು. ನೀವ್ ಯಾವ್ದಾದ್ರೂ ಸರಿ, ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಅದನ್ನ ಸೇರಿಸ್ಕೊಳ್ಳಿ. ಮತ್ತೆ ನಾನು ಇದಕ್ಕೆ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹೆರಿಟೇಜ್ ಟೋನ್ಡ್ ಮಿಲ್ಕ್ ನ ತಗೊಂಡಿದ್ದೀನಿ. ನೀವ್ ಯಾವ್ದಾದ್ರು ಹಾಲ್ನ ತಗೊಳ್ಬೋದು. ಹಾಲು ತಣ್ಣಗಿರ್ಬೇಕು. ಇದು ಆದಷ್ಟು ತಣ್ಣಗ್ ಮಾಡ್ಕೊಂಡು ಕುಡಿದ್ರೇನೆ ಚಂದ. ನಾನ್ ಮೊದ್ಲೇ ಹೇಳ್ದೆ, ಕಲರ್ಗೋಸ್ಕರ ನಾನು ನೋಡಿ ಬೀಟ್ರೂಟ್ ನ ತುರಿದ್ಬಿಟ್ಟು ಅದ್ರಲ್ಲಿರುವಂತಹ ರಸನ ಹಿಂಡ್ಬಿಟ್ಟು ತಗೊಂಡಿದ್ದೀನಿ. ಯಾಕಂತಂದ್ರೆ ಬೀಟ್ರೂಟ್ ಕೂಡ ತುಂಬಾನೇ ಒಳ್ಳೇದು. ಹಾಗೇನೆ ಬೀಟ್ರೂಟ್ ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿರತ್ತೆ ಇದು. ಆ ರಸ ಹಾಕ್ತಿವಲ್ವಾ, ಅದ್ರಿಂದ ತುಂಬಾನೇ ಒಳ್ಳೇದು. ಸೊ ಹಾಗಾಗಿ ಯಾವ್ದ್ಯಾವ್ದೋ ಆರ್ಟಿಫಿಷಿಯಲ್ ಕಲರ್ಗಳನ್ನ ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಮನೆಯಲ್ಲೇನೆ ಈ ರೀತಿಯಾಗಿ ಕಲರ್ಗಳನ್ನ ಬಳಸ್ಕೊಂಡು ಮಾಡ್ಕೊಳ್ಳಿ, ಆರೋಗ್ಯನೂ ಚೆನ್ನಾಗಿರತ್ತೆ, ತುಂಬಾನೇ ಒಳ್ಳೇದು ಕೂಡ. ಸೊ ಹಂಗಾಗಿ ನಾನಿವತ್ತು ಬೀಟ್ರೂಟ್ ನ ಬಳಸ್ಕೊಂಡಿದ್ದೀನಿ. ನಾನು ಲೆಮನ್ ಜ್ಯೂಸ್ ಕೂಡ ಶೇರ್ ಮಾಡಿದ್ದೆ, ಅದ್ರಲ್ಲಿ ಕೂಡ ಅಷ್ಟೇ ನಾನು ಕಲರ್ಗೆ ಕ್ಯಾರೆಟ್ ನ ಬಳಸ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿರತ್ತೆ. ಮನೆಯಲ್ಲೇ ಬೇಕಾದಷ್ಟು ಕಲರ್ಗಳಿರುವಾಗ ಹೊರಗಡೆಯಿಂದ ಯಾಕೆ ತರ್ಬೇಕಲ್ವಾ? ಸೊ ಹಂಗಾಗಿ ಬೀಟ್ರೂಟ್ ನ ಸೇರ್ಸ್ಕೊಂಡಿದೀನಿ. ಕಲರ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಇದು ಕುಡಿಯೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮತ್ತೆ ಹಾಲಿಗೆ ನೀವು ಜಾಸ್ತಿ ನೀರನ್ನ ಹಾಕೋದಕ್ ಹೋಗ್ಬೇಡಿ. ತುಂಬಾ ನೀರ್ ಹಾಕಿದ್ವಿ ಅಂತ ಅಂದ್ರೆ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಸೊ ಹಂಗಾಗಿ ಒಂದ್ ಸ್ವಲ್ಪ ನೀರ್ ಸೇರ್ಸಿರುವಂತಹ ಹಾಲ್ನ ತಗೊಳ್ಳಿ, ಸಾಕಾಗತ್ತೆ. ಈ ರೀತಿ ಮಾಡಿದ ನಂತರ ಒಂದ್ 4ರಿಂದ 5 ಐಸ್ ಕ್ಯೂಬ್ ಗಳನ್ನ ಹಾಕೊಂಡು ಈ ರೀತಿ ಗ್ಲಾಸ್ ನಲ್ಲಿ ಸರ್ವ್ ಮಾಡ್ಕೊಂಡು ಕುಡಿದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಬೇಸಿಗೆಗೆ ಹೇಳ್ ಮಾಡ್ಸಿದ್ದು ಸಕ್ಕತ್ತಾಗಿರತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾನೇ ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗತ್ತೆ. ಹಾಗೆ ಹೊರಗಡೆಯಿಂದ ನೀವು ಬಂದಿದ ತಕ್ಷಣ ಏನಾದ್ರೂ ಕುಡಿಬೇಕು ಅಂತ ಅಂದ್ರೆ ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ನೀವು ಆರಾಮಾಗಿ ಕುಡಿಬೋದು. ತಣ್ಣಗಿದ್ರೆ ಇನ್ನೂ ಸಕ್ಕತ್ತಾಗಿರತ್ತೆ ಇದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಲೈಕ್ ನ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ರೆಸಿಪಿಯೊಂದಿಗೆ.